Hi everyone, welcome back to the new vlog. ಇವತ್ತು ದೋಸೆ ಮಾಡಿ ನೋಡ್ರಿ. ಟಿಫನಿಗೆ ದೋಸೆ ಹಾಕೋತ ಮಾತಾಡ್ಲಾಗತ್ತೀನಿ. ಟೈಮ್ ಭಾಳ ಲೇಟ್ ಆಗ್ಯದ. ಲಂಚ್ ಟೈಮ್ನಾಗ ಬ್ರೇಕ್ಫಾಸ್ಟ್ ಮಾಡ್ಲತ್ತೀವಿ ಇವತ್ತು. ಎಕ್ಸ್ಟ್ರೀಮ್ ಲೇಟ್ ಆಯ್ತು ಇವತ್ತು. ಯಾಕಂತ ನಿನ್ನೆ ವ್ಲಾಗ್ನಾಗ ನೋಡಿರ್ತೀರಿ. ಇವರು ಮತ್ತೆ ಹೋಗಿದ್ರು, ಅಕ್ಕನ ಮನೆಗೆ ಹೋಗಿದ್ರು, ಬರ್ಲಕ್ಕೆ ಲೇಟ್ ಆಗ್ಯದ. ಮಲ್ಕೊಳಕ್ಕೆ ರಾತ್ರಿ ಒಂದು ಒಂದುವರೆ ಆಗಿತ್ತು. ಸೊ ಹಾಗಾಗಿ <clears throat> ಬಂದ್ಮೇಲೆ ಒಂದು ಗೇಮ್ ಲೂಡೋ ಆಡಿದ್ವಿ. ಮಲ್ಕೊಳಕ್ಕೆ ಲೇಟ್ ಆಯಿತು, ಹಾಗಾಗಿ ಏಳಕ್ಕೂ ಲೇಟ್ ಆಯಿತು. ಎಲ್ಲ ಎದ್ದು ರೆಡಿಯಾಗಿ ಕುಂತಾರೆ. ಈಗ ಬ್ರೇಕ್ಫಾಸ್ಟ್ ಮಾಡ್ಕೊಡ್ಲಾಗತ್ತೀನಿ. ಹಾಗೆ ದೋಸೆ ಹಾಂ ದೋಸೆ ತಿಂದು ಮುಂದಿನ ಕೆಲಸ ಏನದ ಅಂತಂದ್ರೆ ಇವತ್ತು ಸ್ವಲ್ಪ ಕಾರ್ ಶೆಡ್ ಕ್ಲೀನ್ ಮಾಡ್ಬೇಕಲ್ಲ ಅನ್ಕೊಲತ್ತೀನಿ ಇವತ್ತು. ಯಾಕಂದ್ರೆ ಭಾಳ ದಿವಸ ಆಯ್ತು ಅನ್ಲಗತ್ತೀನಿ ಅನ್ಲಗತ್ತೀನಿ, ಒಟ್ಟ ಆಗಲೇ ಆಗ್ಯದ. ಸೊ ಇವತ್ತು ಕಾರ್ ಶೆಡ್ ಕ್ಲೀನ್ ಆಗಲೇಬೇಕು ಅಂತ ಅನ್ಕೊಂಡೀನಿ. ತಿನ್ನತನ ಅನ್ಕೊಂತೀನಿ, ತಿಂದ ಮೇಲೆ ಏನಾಯ್ತು ಗೊತ್ತಿಲ್ಲ. ಇಲ್ಲ ಕರ್ಕೊಂಡು ಹೋಗ್ಬೇಕು ಇವತ್ತೆಲ್ಲರಿಗೆ, ಕರ್ಕೊಂಡು ಹೋಗಿ ಮಾಡೇ ಮಾಡ್ತೀವಿ ಇವತ್ತು. ದೋಸಕ ಸಾಂಬಾರ, ಆಮೇಲೆ ಚಟ್ನಿ. ಪಲ್ಯ ಮಾಡಿಲ್ಲ, ಸಾಂಬಾರ ಚಟ್ನಿ ಮಾಡೀನಿ ದೋಸೆ ಜೊತೆ. ಅದೇ ಇಷ್ಟಪಟ್ಟು ತಿಂತಾರೆ ನಮ್ಮ ಮನ್ಯಾಗೆಲ್ಲ. ಆಯ್ತು ನೋಡ್ರಿ, ಎಲ್ಲ ಬ್ರೇಕ್ಫಾಸ್ಟ್ ಅವಾಗೆ ಮುಗ್ದದ. ಕೆಳಗೆ ಹೋಗ್ಬೇಕಂದ್ರೆ ಆಲಸ್ ಹೊಂಟದ, ಹೋಲಕ್ಕೆ ಒಲ್ಲ ಅನ್ಸ್ಲತ್ತದ. ಹೇಳದ್ನಲ್ಲ ನಿಮಗೆ, ಫ್ಯಾನಿನ ಸೌಂಡ್ ಅದ, ಪ್ಲೀಸ್ ಇಗ್ನೋರ್ ಮಾಡಿರಿ. ನಿಮಗೆ ಕೇಳಿಸಗತ್ತಿತ್ತು, ಡಿಸ್ಟರ್ಬೆನ್ಸ್ ಅನ್ಸ್ಲತ್ತಿತ್ತಂದ್ರೆ. ಯಾಕಂದ್ರೆ ಮ್ಯಾಲಿನ ಫ್ಯಾನ್ ಹಾಕ್ರೆ ಎಲ್ಲ ಕಡೆ ಆಗ್ತದ, ನಂಗೆ ಚಳಿ ಆಗ್ತದ. ಬಂದ್ ಮಾಡಿದ್ಲು ನನ್ನ ಮಗಳು ಅದನ್ನು. ಮಧ್ಯಾಹ್ನ ಮೂರುವರೆ ಆಗ್ಯದ. ಇಬ್ಬರಿಗೆ ಸೋಡಾ ಬೇಕಂತ ಸೋಡಾ ಮಾಡ್ಕೊಂಡು ಕುಡ್ಲಿತ್ತಾರ ಮನ್ಯಾಗ. ನಾ ಮೊದ್ಲಿನ ಬ್ಲಾಗ್ನೇನು ಹೇಳೇನಿ ನಿಮಗೆ. ಇದು ರೂಢಿ ಯಾವಾಗ ಬಿದ್ದದ ಅಂದ್ರೆ ಗುಜರಾತ್ನಾಗ ಜಾಸ್ತಿ ಬಿದ್ದದ ನಮ್ಮ ರೂಢಿ. ಯಾಕಂದ್ರೆ ಅಲ್ಲಿ ಮಾರ್ಕೆಟ್ ಕರ್ಕೊಂಡು ಹೋದಾಗೆಲ್ಲ ನಮ್ಮ ಮನೆಯವ್ರು ಸೋಡಾ ಕುಡಿಸ್ತಿದ್ರು ಅಲ್ಲಿ. ಹಂಗಾಗಿ ಅವಾಗಿನ ಹಿಡ್ದು ರೂಢಿ ಬಿದ್ದದ ಮಕ್ಕಳಿಗೂ. ಅವಾಗಿನ ಹಿಡ್ದು ಕುಡ್ಲಿಕ್ಕೆ ಚಾಲು ಮಾಡ್ಯಾವ. ಏನಿಲ್ಲ ಅಂದ್ರೆ ಈಗ ಮನ್ಯಾಗೆ ನಿಂಬೆಹಣ್ಣು ಇರ್ತದಲ್ಲ, ನಿಂಬೆಹಣ್ಣು ಸೋಡಾ ಮಾಡ್ಕೊಂಡು ಕುಡಿದು ಬಿಡ್ತಾರೆ, ಟೆನ್ಷನ್ ಇಲ್ಲ. ಈಗ ಎರಡು ಸೋಫಾ ಆ ಕಡೆನೂ ಅದ ಚೇರ, ಎರಡು ಒಂದೇ ಸೋಫಾ ಚೇರ್ ಮೇಲೆ ಕುಂತವ. ಈಗ ಏನೋ ನೋಡ್ತಾವ ಮೊಬೈಲ್ನಾಗ ಅಂತ ಪರಿ, ಅರುನೇ ಇಲ್ಲ. ಎಲ್ಲರೇ ಕರ್ಕೊಂಡು ಹೋರಪ್ಪ, ಎಲ್ಲರೇ ಕರ್ಕೊಂಡು ಹೋರಪ್ಪ ಅಂತ ಹೇಳಿದ್ರು. ಕರ್ಕೊಂಡು ಹೋಗ್ಬೇಕಂದ್ರೆ ಅವ್ರ ಅಪ್ಪಗೂ ಮೂಡ್ ಬೇಕಲ್ಲ, ಯಾಕಂದ್ರೆ ಸಿಗೋದು ಒಂದೇ ದಿನ ಅವ್ರಿಗೂ. ಇತ್ತೀಚಿಗೆ ಭಾಳ ಬ್ಯುಸಿ ಆಗ್ಬಿಟ್ರ, ಕೆಲಸ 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 ಅಂಥೇಳಿ ಅವ್ರಿಗೂ ಸಾಕು ಅನ್ಸ್ಬಿಟ್ಟಿರ್ತದ. ಈಗ ಮತ್ತೆ ಕರ್ಕೊಂಡು ಹೋಗ್ಬೇಕಂದ್ರೆ ಈ ಸಿಟಿದಾಗ ಡ್ರೈವ್ ಮಾಡಿ ಕರ್ಕೊಂಡು ಹೋಗಿ ಬರತನ ಅವ್ರಿಗೂ ಭಾಳ ಸುಸ್ತು ಅನ್ನಿಸ್ತದ. ಹಾಗಾಗಿ ಒಲ್ಲೆ ಅನ್ಸದ, ಹಂಗಾಗಿ ಬಿಟ್ರ. ಇನ್ನೊಂದು ಏನಂದ್ರೆ ಅಮ್ಮು ಕಿವಿ ಚುಚ್ಚಾರ ನೋಡ್ರಿ. ಕಿವಿ ಪಾಪ ಭಾಳ ಅಳ್ಳೋಗತ್ತಿತ್ತು. ನೋಡಿದ್ರೆ ಜೀವ ಅಯ್ಯೋ ಅನ್ಸಕತ್ತಿತ್ತು ಅದಕ್ಕೆ ನೋಡ್ರ. ನನಗೆ ಕಣ್ಣ ನೀರು ಹೊಂಟಿವು ಅದಕ್ಕೆ ನೋಡ್ರ ಅಂತ ಪರಿ ಅಳ್ಳತ್ತದ ಪಾಪ.
ಅವನ ಅವ್ರ ಅಪ್ಪಗೆ ಹೆಂಗಾಗಿರ್ಬೇಕು. ಯಾಕಂದ್ರೆ ಶಶಿ ಶ್ರೇಯಸ್ ಕಿವಿ ಚುಚ್ಚಿದಾಗೆ ಎದರಿದ್ದ ನೋಡಿ ಅವನ ಜೊತೆ ಅವನು ಹತ್ತಿದ್ದ. ಈಗಂತೂ ಮಗಳಿಗೆ ಚುಚ್ಚಾರಲ್ಲ, ತೀರಾ ಇದಾಗಿರ್ತದೆ ಅವನಿಗೆ. ಹಾಗಾಗಿ ನನಗೂ ನೋಡಿ ನನಗೆ ಜೀವ ಒಂಥರ ಆಯ್ತು, ಕಣ್ಣಲ್ಲಿ ನೀರೇ ಬಂದು. ಅದಂತೂ ಅವಶ್ಯಕತೆ. ಒಲೆ ಮೇಲೆ ಏನಿಟ್ಟು ಬಂದಿರಪ್ಪ? ಏನೋ ಹೊತ್ತೊತ್ತು ಸ್ಮೆಲ್ ಹೊಂಟದ, ಯಾರ ಮನೆಯಿಂದ ಹೋದನೋ ಗೊತ್ತಿಲ್ಲ, ಏನು ಇಟ್ಟು ಮರ್ತು ಹೋಗ್ಯಾರೇನೋ. ನಾನಂತೂ ಏನೂ ಇಟ್ಟು ಬಂದಿಲ್ಲ ಒಳಗೆ, ಇವ್ರು ಏನು ಮಾಡ್ಯಾರೋ ಗೊತ್ತಿಲ್ಲ. ಏನೂ ಇಲ್ಲ, ಏನೂ ಇಲ್ಲ. ಲೈಟ್ ಹಾಗೆ ಇಟ್ಟು ಬಂದಾರ ನೋಡ್ರಿ. ಇನ್ನು ಏನು ಮಾಡಬೇಕು ಕೆಲಸ ಅಂತಂದ್ರೆ ಕೆಲಸ ಸಿಕ್ಕಾಪಟ್ಟೆ ಅದ, ಮಾಡ್ಲಿಕ್ಕೆ ಮನಸ್ಸಿಲ್ಲ. ಅಂದ್ಕೊಂಡಿದ್ದ ಬೆಳಿಗ್ಗೆ ಮಾಡ್ಬೇಕಂಥೇಳಿ ಅಂದ್ಕೊಳ್ಳೋದೇ ಆಗ್ತದ, ಮಾಡೋದಾಗಲ್ಲ. ಹೆಂಗದ ಇವತ್ತು ಕ್ಲೈಮೇಟ್ ಅಂದ್ರೆ ಮುಂಜಾನೆ ಹಿಡ್ದು ಮಾಡಾತದ, ಬಿಸಿಲು ಬರ್ತದೆ, ಮಾಡಾತದ ಮತ್ತು ಬಿಸಿಲು ಬರ್ತದೆ. ಸೊ ಹಾಗಾಗಿ ಹೊರಗೆಲ್ಲಿ ಹೋಗಂಗಿಲ್ಲ, ಮನ್ಯಾಗ ಕೂಡಂಗಿಲ್ಲ ಅನ್ನಂಗದ. ಇವ್ರದಂತೂ ಇವ್ರು ನೋಡ್ಲತ್ತರು, ಅವ್ರು ಇನ್ನೂ ಏನು ಮಾಡ್ಲತ್ತಾರಂದ್ರೆ ಬಹುಶಃ ಮಲ್ಕೊಂಡಿರ್ಬೋದು, ಒಳಗೆ ಹೋಗಿ ಮಲ್ಕೊ ಅಂತ ಹೇಳಿದ್ದೆ ನಾ ಅವಾಗೆ ಅವರಿಗೆ. ಮೊಬೈಲ್ ನೋಡ್ಲತ್ತಾರ, ಮೊಬೈಲ್ ನೋಡ್ಕೋತ ಮಲ್ಕೊಂಡ್ಬಿಟ್ಟಾರ. ರೆಸ್ಟ್ ಮಾಡ್ರಿ ಅಂದ್ರೆ ಮೊಬೈಲ್ ನೋಡ್ಕೋತ ಮಲ್ಕೊಂಡಾರ. ಒಂದು ತಾಸು ಮಲ್ಕೊಂಡ್ರೆ ನಿದ್ದೆರೇ ಆಗ್ತದ. ಸೊ welcome back. ಹೊರಗೆ ಹೋಗಿ ಬಂದೆ ನೋಡ್ರಿ, ಈಗ ತರಕಾರಿ ತೊಗೊಂಬಂದ. ತರಕಾರಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗ್ಯದ, ಏನು ತೊಗೋಬೇಕು ಏನು ಬಿಡ್ಬೇಕಂತ ಗೊತ್ತಿಲ್ಲ. ಮೊದಲು ಇಷ್ಟೇ ಇಷ್ಟು ದುಡ್ಡು ಒಯ್ದ್ರೆ ಇಷ್ಟು ತರಕಾರಿ ಬರ್ತಿತ್ತು, ಈಗ ಇಷ್ಟು ದುಡ್ಡು ಒಯ್ದ್ರೆ ಇಷ್ಟೇ ತರಕಾರಿ ಹೊಂಟದ. ಸೊ ಹಂಗಾಗ್ಬಿಟ್ಟದ ಈಗಿಂದು ಎಲ್ಲ. ಏನು ತಿನ್ನಬೇಕು, ಏನು ಉಣ್ಬೇಕು, ಏನು ಖರೀದಿ ಮಾಡಬೇಕು ಅನ್ನಂಗದ ಈಗೆಲ್ಲ. ಯಾರೂ ಇಲ್ಲ ಮನೇಲಿ, ಎಲ್ಲರೂ ಹೊರಗೆ ಹೋಗ್ಯಾರ. ಯಾಕಂದರೆ ಇವತ್ತು ಪುಷ್ಯ ನಕ್ಷತ್ರ, ಸ್ವರ್ಣಬಿಂದು ಹಾಕ್ಸ್ಕೊಳಕ್ಕೆ ಹೋಗ್ಯಾರ ಅವ್ರ ಮಕ್ಳಿಗೆ. ಸೊ ಹಂಗಾಗಿ ನಾ ಹೋಗ್ತಾ ಹೋಗ್ತಾ ಕೀ ಕೊಟ್ಟು ಹೋದರು ನಮ್ಮ ಮನೆಗೆ ಬಂದು ತರಕಾರಿ ಎಲ್ಲ ಸೈಡಲ್ಲಿಟ್ಟು ಕೆಲಸ ಮಾಡ್ಲಾಗತ್ತೀನಿ ನೋಡ್ರಿ ಬಾಕಿದು. ಇನ್ನೊಂದು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದ, ಏನು ಮಾಡೀನಿ ಎದಕ್ಕೆ ಮಾಡೀನಿ ಅಂಥೇಳಿ. ಬಟ್ ಇದು ಇನ್ನೂ ಡ್ರೈ ಆಗಿಲ್ಲ ಪೂರ್ತಿಯಾಗಿ. ಸೊ ಮೇ ಬಿ ಇವತ್ತೂ ತೋರ್ಸೋಕ್ಕಾಗಲ್ಲ ಇದು ಯಾಕೆ ಮಾಡೀನಿ ಅಂಥೇಳಿ. ಅದೊಂದು ಮಾಡೀನಿ, ಈಗ ಇಲ್ಲೊಂದದ. ಇವತ್ತೂ ತೋರ್ಸೋಕ್ಕಾಗಲ್ಲ, ಮೇ ಬಿ ನಾಳೆ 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 ನಾಡಿದ್ದು ಬ್ಲಾಗಲ್ಲಿ ಬರ್ಬೋದು. ಯಾಕಂದ್ರೆ ಅದು ಪೂರ್ತಿಯಾಗಿ ಡ್ರೈ ಆಗತನ ನಾ ಅದಕ್ಕೇನು ಮಾಡೋಂಗಿಲ್ಲ. ಸೊ ತಪ್ಪು ನಂದು ಅಲ್ಲ, ಬೇರೆ ಆಪ್ಷನ್ ಇಲ್ಲ, ತೋರ್ಸೋಕ್ಕಾಗಲ್ಲ. ಸೊ ಆದಮೇಲೆ ಗ್ಯಾರಂಟಿ ಅದನ್ನು ಮಾಡ್ತಾ ಮಾಡ್ತಾನೆ ತೋರಿಸ್ತೀನಿ ನಿಮಗೆ ಏನು ಮಾಡ್ಲಾಗತ್ತೀನಿ, ಎದ್ರ ಸಲಾಗ ಹೆಂಗೆ ಅಂಥೇಳಿ. ಈಸಿ ಮೆಥಡ್ನಾಗ ನೀವು ಮಾಡ್ಕೋಬೋದು. ಸೊ ಎಲ್ರಿಗೂ ಹೆಲ್ಪ್ ಆಗಲಿ, ನನಗೆ ಅವಶ್ಯಕತೆ ಅದ, ನಾ ಮಾಡ್ಕೊಳಗತ್ತೀನಿ, ನಿಮಗೂ ಯೂಸ್ ಆಗ್ತದೇನೋ ಅಂಥೇಳಿ ನಿಮಗೂ ನಿಮ್ಮ ಜೊತೆನೂ ಶೇರ್ ಮಾಡಿರ್ತೀನಿ. ಇಷ್ಟ ಆದರೆ ನೀವು ಮಾಡ್ಕೋರಿ ಮನ್ಯಾಗ. ಸೊ ಇಷ್ಟು ಹೇಳ್ತಾ ಎಲ್ಲ ಬಾಲ್ಕನಿ ಡೋರ ಈಗ ಓಪನ್ ಇಟ್ಟೆ ಹೋಗ್ಯಾರ. ಓಪನ್ ಏನು ತೊಂದರೆ ಇಲ್ಲ ಇಲ್ಲಿ, ಓಪನ್ ಇಟ್ರು ಯಾಕಂದ್ರೆ ಆ ಕಡೆ ಹೊರಗೆ ಗ್ಲಾಸ್ ಅದಲ್ಲ, ಹಾಗಾಗಿ ಜಾಲಿ ಡೋರ್ ಅದ.
Later.
ಹಾಲು ತರಿಸಿ ನೋಡ್ರಿ, ನಿನ್ನೆ ಡೇಟಿಂದೇ ಇದ್ದು ನಾನು ನೋಡಿಲ್ಲ, ಹಾಗೆ ಇಟ್ಬಿಟ್ಟಿನ ಫ್ರಿಜ್ನಾಗ, ಒಡೆದು ಹೋಗ್ಯಾವ. ಈಗೇನು ಮಾಡ್ಬೇಕಂದ್ರೆ ಪನ್ನೀರ್ ಮಾಡ್ಬೇಕಾಗ್ಯದ ಇದಕ್ಕೆ. ಸುಮ್ಮನೆ ಯಾಕೆ ಹಾಳು ಮಾಡೋದು ಹಾಲು, ಹೆಪ್ಪ ಹಚ್ಚರ್ನು ಯಾರೂ ಉಣಲ್ಲ ಇದು ಮೊಸರು ಮಾಡ್ಯಾರ ಹಂಗಂಥೇಳಿ ಪನ್ನೀರ್ ಮಾಡ್ತೀನಿ. ಪನ್ನೀರ್ ಮಾಡಿ ಏನರ ಮಾಡಿಕೊಟ್ಟಂದ್ರೆ ಮಕ್ಕಳು ತಿಂತಾವ. ಸೊ ಒಂದು ಲೀಟ್ರ್ ತರಿಸಿದ್ದೆ, ಇಲ್ಲ ಅರ್ಧ ಲೀಟ್ರ್ ಅವ. ನೋಡ್ಬೇಕು ಇವು ಏನು ಒಡಿತಾವೋ ಏನು ಚಲೋ ಇರ್ತಾವೋ. ಚಲೋ ಇದ್ರೆ ಇವು ಕಾಸಿ ಟೀ ಕಾಫಿ ಮಾಡ್ಕೊಲಿಕ್ಕೆ ಯೂಸ್ ಆಗ್ತದ. ಒಡೆದು ಅಂದ್ರೆ ಇದನ್ನು ಅದೇ ಹಣೆ ಬರ, ಅದೇ ಮಾಡಬೇಕು. ಇಲ್ಲಿ ಇನ್ನೂ ಅರ್ಧ ಲೀಟ್ರ್ ತರ್ಸೀನಿ, ಯಾಕಂತಂದ್ರೆ ಇದು ಗಿಣ್ಣದ ಪ್ಯಾಕೆಟ್ ತಂದಾರ ನೋಡ್ರಿ, ಗಿಣ್ಣದ ಹಾಲಿನ ಪ್ಯಾಕೆಟ. ಇದು ಹಾಕಿ ಅದು ಕಲಸಿ ಗಿಣ್ಣ ಮಾಡಬೇಕು. ಒಂದು ವ್ಲಾಗ್ನ ತೋರಿಸಿದೆ ನಾ ಹೆಂಗೆ ಮಾಡ್ಬೇಕಂತ ಹೇಳಿ, ಅದ್ರ ಹಿಂದೆ ಮೆಥಡ್ ಅದ. ಸೊ ಇದು ಹಂಗೆ ಮಾಡೋದ ನನಗೀಗ. ಸೊ ಎಲ್ಲ ಕಿಚನ್ ಎಲ್ಲ ಮೆಸ್ಸಿ ಆಗ್ಯದ ಪೂರ್ತಿ, ಭಾಳಷ್ಟು ಮಾಡ್ಲಕತ್ತೀನಿ ಸಾಮಾನೆಲ್ಲ. ಇದು ಹಾಲು ಕಾಸ್ಲಿಕ್ಕೆ ಇಟ್ಟೀನಿ, ಕಾಫಿ ಮಾಡ್ಲಕ್ಕಂಥೇಳಿ, ಇಲ್ಲಿ ಪನ್ನೀರ್ ಮಾಡ್ಲಕತ್ತೀನಿ, ಅಲ್ಲಿ ಮಟ್ರಿ ಮಾಡ್ಲಿಕ್ಕೆ ಇಟ್ಟೀನಿ, ಇಲ್ಲಿ ಸೋಪ್ ಹುರಿದಿಟ್ಟೀನಿ, ಇದು ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ಬೇಕಂತ ಹೇಳಿ ಇಲ್ಲೆಲ್ಲ ಹುರಿದಿಟ್ಟೀನಿ, ಇಲ್ಲಿ ಬಾಂದಿಟ್ಟು ಮಾಡ್ಬೇಕಂತ ಪುಟಾಣಿ ತೆಗೆದಿಟ್ಟಿನಿ. ಯಾಕೆ ತೆಗೆದಿಟ್ಟಿನಿ ಎಲ್ಲ ಸ್ಪ್ರೆಡ್ ಮಾಡೀನಿ ಅಂದ್ರೆ ನೆನ್ಪು ಹಾರ್ಬಿಡ್ತೀನಿ, ಒಂದೊಂದಾಗ ತಕ್ಕೊಳ್ಳೋದ್ರಾಗ ಒಂದು ನೆನ್ಪು ಹಾರ್ಬಿಡ್ತೀನಿ. ಸೊ ನೆನ್ಪು ಹಾರಬಾರ್ದು ಎಲ್ಲ ಅಂಥೇಳಿ ತೆಗೆದಿಟ್ಟಿನಿ. ಒಂದೊಂದು ಯಾವ್ಯಾವ್ದು ಮಾಡ್ತೀನಿ ಅವಾಗವಾಗ ಒಂದೊಂದು ತೆಗೆದಿಡ್ತೀನಿ. ಸೊ ನಂದು ಕೆಲಸ ಕ್ಲಿಯರ್ ಆಗ್ಬಿಡ್ತದ. ಹಾಗೆ ರಾತ್ರಿ ಊಟಕ್ಕೆ ಇವತ್ತು ರೊಟ್ಟಿ ಬ್ಯಾಡ ಅಂತ ರೊಟ್ಟಿ ಮಾಡಿಟ್ಟಿವ, ಸಾಂಬಾರದ ಮುರಿದು ಹಾಕೊಂಡು ಸಾಂಬಾರು ಹಾಕೊಂಡು ಊಟ ಮಾಡೋದು. ಇನ್ನು ಮಕ್ಳಿಗೇನಂದ್ರೆ ಪಲಾವ್ ಬೇಕಂತ ಪಲಾವ್ ಸಲ್ಯಾಗ ಸೋಯಾ ತಂದಿಟ್ಟಾನಿಲ್ಲಿ. ಸೊ ಸೋಯಾ ಪಲಾವ್ ಮಾಡಂಥೇಳಿ, ಸೊ ಸೋಯಾ ಪಲಾವ್ ಮಾಡಬೇಕು. ಪೂರ್ತಿ ರಾತ್ರಿ ತನಕ ಕೆಲಸ ಅದ ನೋಡ್ರಿ. ಈಗ ಆಲ್ರೆಡಿ ಸೆವೆನ್ ಫಿಫ್ಟೀನ್ ಆಗತ್ತ ಟೈಮ, ಒಂಬತ್ತು ಗಂಟೆ ಹತ್ತು ಗಂಟೆ ತನಕ ಕೆಲಸ ಆತದ ನನಗೀಗ, ಅಷ್ಟು ಕೆಲಸ ಅದ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ ಅಂತ ಹೇಳ್ತಾ ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.